Hi, welcome to my channel. ವರ್ಷದಲ್ಲಿ ಒಟ್ಟು ನಾಲ್ಕು ನವರಾತ್ರಿ ಬರುತ್ತೆ. ಆಷಾಢ ಮಾಸದಲ್ಲೊಂದು, ಆಶ್ವಯುಜ ಮಾಸದಲ್ಲಿ, ಮಾಘ ಮಾಸದಲ್ಲಿ ಮತ್ತು ಚೈತ್ರ ಮಾಸದಲ್ಲಿ. ನಾವು ಆಷಾಢ ಮಾಸದಲ್ಲಿ ವಾರಾಹಿ ದೇವಿಗೆ ಪೂಜೆ ಮಾಡ್ತೀವಿ. ಆಶ್ವಯುಜ ಮಾಸದಲ್ಲಿ ದುರ್ಗಾ ನವರಾತ್ರಿ ಅದೆಲ್ಲರೂ ಆಚರಿಸ್ತಾರೆ. ಮತ್ತು ಮಾಘ ಮಾಸದಲ್ಲಿ ಶ್ಯಾಮಲ ನವರಾತ್ರಿ ಮತ್ತು ಚೈತ್ರ ಮಾಸದಲ್ಲಿ ಲಲಿತಾ ನವರಾತ್ರಿ. ಈ ಆಶ್ವಯುಜ ಮಾಸದಲ್ಲಿ ಬರೋ ದುರ್ಗಾ ನವರಾತ್ರಿ ಬಿಟ್ಟು ಈ ಮೂರು ನವರಾತ್ರಿಗಳನ್ನ ಗುಪ್ತ ನವರಾತ್ರಿಗಳು ಅಂತ ಹೇಳ್ತಾರೆ. ಈಗ ಈ ಆಷಾಢ ಮಾಸದಲ್ಲಿ ಅಂದರೆ ಬರೋ ತಿಂಗಳು ಆರನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ವಾರಾಹಿ ನವರಾತ್ರಿ ಇರುತ್ತೆ. ಈ ಸಲ ಒಟ್ಟು ಹತ್ತು ದಿನ ಬಂದಿದೆ. ಈ ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ವರಾ ವಾರಾಹಿ ದೇವಿನ ನಾವು ಪೂಜಿಸ್ತೀವಿ. ಈ ಪೂಜೆ ಮಾಡಬೇಕಾದ್ರೆ ಆದಷ್ಟು ನಾವು ಸಾತ್ವಿಕ ಆಹಾರನ ತಗೊಳ್ಬೇಕು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾವು ಸೇವಿಸಬಾರ್ದು. ಅದ್ರ ಜೊತೆಗೆ ಮಾಂಸಾಹಾರ ಕೂಡ ನಿಷೇಧ, ಬ್ರಹ್ಮಚಾರ್ಯನ ಪಾಲಿಸಬೇಕು. ಒಂದು ವೇಳೆ ಇದೆಲ್ಲ ನಮಗೆ ಮಾಡೋಕ್ಕಾಗಲ್ಲ ಅನ್ನೋರು ಮಾಮೂಲಿಯಾಗಿ ಪೂಜೆ ಮಾಡ್ಬೋದು. ಮತ್ತು ಇದನ್ನು ಬರೀ ನವರಾತ್ರಿ ಅಂತಲೇ ಅಲ್ಲ, ಯಾವುದೇ ಶುಕ್ರವಾರ ಪೂಜೆ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿ ದಿನವೂ ಪೂಜೆ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ತಿಂಗಳಲ್ಲಿ ಬರೋ ಪಂಚಮಿ ತಿಥಿ ದಿನ ಕೂಡ ನಾವು ವಾರಾಹಿ ದೇವಿನ ಪೂಜೆ ಮಾಡ್ಕೊಳ್ಬೋದು. ಒಂದು ವೇಳೆ ನಮ್ಮಲ್ಲಿ ವಾರಾಹಿ ಫೋಟೋ ಇಟ್ಕೊಳ್ಳೋಕ್ಕಾಗಲ್ಲ, ನಮ್ಮಲ್ಲಿ ಪರ್ಮಿಷನ್ ಇಲ್ಲ, ಮತ್ತು ಅದು ಉಗ್ರ ದೇವತೆ ಹಾಗೆ ಹೀಗೆ ಅಂತ ಮನಸ್ಸಿನಲ್ಲಿ ಏನಾದರೂ ನಿಮಗೆ ಕಳವಳ ಇತ್ತು ಅಂದರೆ ನೀವು ವಾರಾಹಿ ದೇವಿನ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನಿಮ್ಮಲ್ಲಿ ಲಕ್ಷ್ಮೀ ಫೋಟೋ ಇದ್ದರೆ ಆ ಲಕ್ಷ್ಮೀ ಫೋಟೋಗೆ ನೀವು ಪೂಜೆ ಮಾಡ್ಬೋದು. ಲಲಿತ ಸಹಸ್ರನಾಮ ಹೇಳ್ಕೊಂಡು ಪೂಜೆ ಮಾಡ್ಬೋದು. ಮತ್ತು ವಿಶೇಷವಾಗಿ ಲ ವಾರಾಹಿ ದೇವಿಯ ಹನ್ನೆರಡು ನಾಮಗಳಿರುತ್ತೆ, ಅದನ್ನು ಮಾತ್ರ ಒಂದು ಐದು ಸಲ ಒಂಬತ್ತು ಸಲ ಓದ್ಕೊಂಡ್ರು ತುಂಬಾ ಒಳ್ಳೆಯದಾಗತ್ತೆ. ನೀವು ಬೇರೆ ಯಾವುದೇ ವಾರಾಹಿ ಸ್ತೋತ್ರಗಳನ್ನ ಹೇಳ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಆ ಹನ್ನೆರಡು ನಾಮಗಳನ್ನ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ನಮಗೆ ಶತ್ರು ಭಯ ಇರೋದಿಲ್ಲ, ಒಂದು ಮಾನಸಿಕ ಒತ್ತಡ ಇರೋದಿಲ್ಲ. ಹಾಗಾಗಿ ನಮಗೆಲ್ಲ ಥರ ನಮ್ಗೆ ಆ ತಾಯಿ ರಕ್ಷಣೆ ಕೊಡ್ತಾಳ ಅನ್ನೋ ಒಂದು ಧೈರ್ಯ ನಮ್ಮಲ್ಲಿರುತ್ತೆ. ಹಾಗಾಗಿ ಪ್ರತಿದಿನ ವರ ವಾರಾಹಿ ದೇವಿಯ ಹನ್ನೆರಡು ನಾಮಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಈ ವಾರಾಹಿ ಅಂದರೆ ಯಾರು ಅನ್ನೋದು ಎಲ್ಲರಿಗೂ ಒಂದು ಸಂದೇಹ ಬಂದೇ ಬರುತ್ತೆ. ವಾರಾಹಿ ಬಂದ್ಬಿಟ್ಟು ಹಿಂದೂ ದಂತ ನಂಬಿಕೆ ಪ್ರಕಾರ ಏನಾಗುತ್ತೆ ಅಂದರೆ ಅಮ್ಮನವರ ಶಕ್ತಿ ರೂಪಗಳಲ್ಲಿ ಒಬ್ಬಳಾಗಿರ್ತಾಳೆ. ಮತ್ತು ಈಕೆನ ಸಪ್ತ ಮಾತೃಕೆಗಳಲ್ಲಿ ಒಬ್ಬಳಾಗಿ ಮತ್ತು ದಶಮಹಾವಿದ್ಯೆಯಲ್ಲಿ ಒಬ್ಬಳಾಗಿ ಆರಾಧಿಸ್ತಾರೆ. ಈಕೆ ವರಾಹ ಅಂದರೆ ಹಂದಿ ಮುಖ ಹೊಂದಿರ್ತಾಳೆ. ಜೊತೆಗೆ ಈಕೆನ ಲಕ್ಷ್ಮೀ ದೇವಿ ಸ್ವರೂಪದಲ್ಲೂ ಕೂಡ ಪೂಜೆ ಮಾಡ್ತಾರೆ. ಮತ್ತು ಈ ದೇವಿನ ಆರಾಧಿಸಿದ್ರೆ ಜೀವನದಲ್ಲಿ ಎದುರಾಗೋ ಅಡ್ಡಿ ಆತಂಕಗಳೆಲ್ಲ ಹೋಗಿ ಮತ್ತು ನಮಗೆ ಶತ್ರು ಭಯ ಇರೋದಿಲ್ಲ. ಅದ್ರ ಜೊತೆಗೆ ನಮಗೆ ಕುಂಡಲಿನಿ ಶಕ್ತಿ ಜಾಗೃತ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಅಂದರೆ ಈ ದೇವಿ ಮಹಾತ್ಮೆ ಪ್ರ ಪುರಾಣದ ಪ್ರಕಾರ ಈ ಮಾತೃಕಾ ಗಣಗಳಲ್ಲೆಲ್ಲ ವಾರಾಹಿ ಐದನೇ ಸ್ಥಾನದಲ್ಲಿರ್ತಾಳೆ. ಹಾಗಾಗಿ ವಾರಾಹಿನ ಪಂಚಮಿ ಅಂತ ಕೂಡ ಕರೀತಾರೆ. ಹಾಗಾಗಿ ತಿಂಗಳಲ್ಲಿ ಬರೋ ಪಂಚಮಿ ದಿನ ನಾವು ವಾರಾಹಿ ದೇವಿ ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದಂತನೂ ಹೇಳ್ತಾರೆ. ಅದರ ಜೊತೆಗೆ ಈ ವರಾಹ ಸ್ವಾಮಿಗಿಂತ ಮುಂಚೆ ವಾರಾಹಿ ದೇವಿ ಇದ್ಲು ಅಂತ ಕೂಡ ಹೇಳ್ತಾರೆ ಪುರಾಣದ ಪ್ರಕಾರ. ಅಂದರೆ ಹಿರಣ್ಯಾಕ್ಷ ತಪಸ್ಸು ಮಾಡಿ, ಅಂದರೆ ಹಿರಣ್ಯಾಕ್ಷ ಬಂದು ವಾರಾಹಿ ದೇವಿಯ ಭಕ್ತನಾಗಿರ್ತಾನೆ. ಅವನು ವಾರಾಹಿ ಕುರಿತು ತಪಸ್ಸು ಮಾಡಿ ತನಗೆ ತುಂಬ ಶಕ್ತಿಯ ಅಂದರೆ ಅಪಾರ ಶಕ್ತಿ ಕೊಡಬೇಕಂತನೂ, ಮತ್ತು ತನಗೆ ಯಾವುದೇ ಯಾರು ಅವನನ್ನು ಸಾಯಿಸ್ಬಾರ್ದಂತನೂ, ಅಂದರೆ ಅವನಿಗೆ ಮರಣನೇ ಬರಬಾರ್ದು ಅನ್ನೋ ಥರ ಆ ತಾಯಿ ಹತ್ರ ವರ ಕೇಳ್ತಾನೆ. ಹಾಗಾಗಿ ತಾಯಿ ಹೇಳ್ತಾಳೆ, ಎಲ್ಲ ಥರ ವರ ಕೊಟ್ರು ಸಾವೇ ಬರದೇ ಇರೋ ಹಾಗೆ ವರ ಕೊಡೋಕ್ಕಾಗಲ್ಲ, ಹಾಗಾಗಿ ನೀನು ಬೇರೆ ಏನಾದರೂ ಕೇಳ್ಕೊ ಅಂತಲೂ ಹೇಳ್ತಾಳೆ. ಆಗ ಅವನು ತುಂಬ ಬುದ್ಧಿವಂತಿಕೆಯಿಂದ ಹೇ ಕೇಳ್ತಾನೆ, ನನ್ನನ್ನು ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಸಾಯಿಸಬಾರ್ದು, ಅದರ ಜೊತೆಗೆ ನಾನು ನಿನ್ನ ಭಕ್ತನಾಗಿರೋದ್ರಿಂದ ನೀನು ನನ್ನನ್ನು ಸಾಯಿಸಬಾರ್ದು ಅಂತ ಕೂಡ ಹಿರಣ್ಯಾಕ್ಷ ಕೇಳ್ಕೊತಾನೆ. ಆಗ ತಾಯಿ ತಥಾಸ್ತು ಅಂತ ಹೇಳಿ ಮಾಯ ಆಗ್ತಾಳೆ. ಅವನು ಅಟ್ಟಹಾಸದಿಂದ ಅವನು ಮೆರೀತಾನೆ, ನನ್ನನ್ನು ಯಾರೂ ಸಂಹಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಆ ಸಮಯದಲ್ಲಿ ಬರೋ ಅಂಥ ದೇವನೇ ವರಾಹ ಸ್ವಾಮಿ. ಅಂದರೆ ಅವನೇನು ಹೇಳ್ತಾನಂದರೆ, ನಿನ್ನನ್ನು ಬಿಟ್ಟು ಬೇರೆ ಯಾರು ನನ್ನನ್ನು ಸಾಯಿಸಬಾರ್ದು ಅಂತ, ಅಂದರೆ ವಾರಾಹಿ ಬಿಟ್ಟು ಬೇರೆ ಯಾರು ಸಾಯಿಸಬಾರ್ದು ಅಂತ ಅವನು ಕೇಳಿರ್ತಾನೆ. ಮತ್ತು ನೀನು ನನ್ನನ್ನು ಸಾಯಿಸಬಾರ್ದು ಅಂತಲೂ ಹೇಳಿರ್ತಾನೆ. ಹಾಗಾಗಿ ವಾರಾಹಿ ಏನು ಮಾಡ್ತಾಳೆ, ಗಂಡು ಅವತಾರ ತಾಳ್ತಾಳೆ. ಅಂದರೆ ವರಾಹ ಸ್ವಾಮಿ ಅವತಾರ ತಾಳಿ ಅವನನ್ನು ಸಂಹಾರ ಮಾಡ್ತಾಳೆ ಅಂತ ಕೂಡ ಪುರಾಣದಲ್ಲಿ ಹೇಳ್ತಾರೆ. ಇನ್ನು ಈ ದೇವಿ ಪೂಜೆ ಮಾಡೋದ್ರಿಂದ ನಮಗೇನು ಲಾಭ ಅಂತ ಕೂಡ ಕೆಲವೊಂದು ಅನುಮಾನಗಳು ಬರುತ್ತವೆ. ಈ ದೇವಿ ಪೂಜೆ ಮಾಡೋದ್ರಿಂದ ಈಗ ಭೂ ಸಂಬಂಧ ವಿಚಾರದಲ್ಲಾಗಿರ್ಬೋದು ಅಥವಾ ಕೋರ್ಟ್ ವಿಚಾರದಲ್ಲಾಗಿರ್ಬೋದು, ಏನಾದರೂ ನಮಗೆ ಕಿರಿಕಿರಿ ಆಗ್ತಾಯಿದ್ರೆ ಅಥವಾ ಶತ್ರು ಬಾಧೆಗಳು, ಅದಕ್ಕಿಂತ ಹೆಚ್ಚಾಗಿ ಹಿತಶತ್ರು ಬಾಧೆಗಳು ಇರ್ತವೆ. ಅಂದರೆ ನಮ್ಮ ಫ್ಯಾಮಿಲಿಯವರೇ ಆಗಿರ್ಬೋದು, ಹೊರಗಿನವರೇ ಆಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರ್ಬೋದು, ಇಲ್ಲ ಆಫೀಸಲ್ಲಿ ಆಗಿರ್ಬೋದು, ನಾವು ಕೆಲಸ ಮಾಡೋ ಜಾಗದಲ್ಲಿ ಸ್ವಲ್ಪ ನಮಗೆ ಏನಾದರೂ ಒಂದು ಅಡ್ಡಿ ಆತಂಕಗಳು ಬರ್ತಿರ್ತವೆ, ಇಲ್ಲ ಯಾರಿಂದಾದರೂ ನಮಗೆ ತೊಂದರೆ ಆಗ್ತಾ ಇರತ್ತೆ. ಆಗ ನಾವು ಈ ಆ ವಾರಾಹಿ ದೇವಿ ಆರಾಧನೆ ಮಾಡೋದ್ರಿಂದ ಅದೆಲ್ಲ ಪರಿಹಾರ ಆಗತ್ತೆ. ಮತ್ತು ಈ ದೇವಿನ ಸಸ್ಯ ದೇವತೆ ಅಂತಲೂ ಹೇಳ್ತಾರೆ. ಹಾಗಾಗಿ ಈ ತೋಟಗಳಿರೋರು ಮತ್ತು ಗದ್ದೆ ಅದರಲ್ಲೆಲ್ಲ ಗದ್ದೆ ಅದೆಲ್ಲ ಇರುತ್ತಲ್ಲ, ಅವರೆಲ್ಲ ತುಂಬಾ ಪೂಜೆನ ಮಾಡ್ತಾರೆ. ಅಂದರೆ ತಾವು ಹೋಗೋಕ್ಕೂ ಮುಂಚೆ ಆ ವಾರಾಹಿ ದೇವಿಗೆ ನಮಸ್ಕಾರ ಮಾಡಿ ಬೆಳೆಗಳೆಲ್ಲ ಚೆನ್ನಾಗಿ ಬರಲಿ ಅಂತ ಆ ತಾಯಿಗೆ ಕೈ ಮುಗಿದು ಕೆಲವೊಂದು ಕಡೆ ಹೋಗೋದು ಉಂಟು. ಹಾಗಾಗಿ ಇದನ್ನು ಸಸ್ಯ ದೇವತೆನೂ ಅಂತಾರೆ. ಆದಷ್ಟು ರೈತರು ಈ ದೇವಿನ ಆರಾಧನೆ ಮಾಡ್ತಾರೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ನಾವು ಒಂಬತ್ತು ದಿನ ಆ ದೇವಿ ಆರಾಧನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಎಲ್ಲ ಸಿದ್ಧಿ ಆಗುತ್ತೆ. ಹಾಗಾಗಿ ಖಂಡಿತ ಈ ನವರಾತ್ರಿಯಲ್ಲಿ ವಾರಾಹಿ ಪೂಜೆನ ಮಾಡ್ಕೊಳ್ಳಿ. ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಇರಲಿ. ಮತ್ತು ಈ ಪೂಜೆ ಮಾಡಬೇಕಾದ್ರೆ ವಿಶೇಷವಾಗಿ ನಾವು ಸಂಜೆ ಪೂಜೆ ಮಾಡೋದ್ರಿಂದ ಒಂಬತ್ತು ಗಂಟೆ ಒಳಗಡೆ ನಾವು ಯಾವಾಗಲಾದ್ರೂ ಪೂಜೆ ಮಾಡ್ಕೊಳ್ಬೋದು. ಆದರೆ ರಜಾ ಇರುತ್ತಲ್ಲ, ರಜಾ ಆದಾಗ ಹೆಂಗಸ್ರದ್ದು ಸಮಸ್ಯೆ ಇದ್ದೇ ಇರುತ್ತೆ, ಆ ನಾಲ್ಕು ದಿನ ಪೂಜೆ ಮಾಡಬಾರ್ದು. ಹಾಗಾಗಿ ಮನೇಲಿ ಯಾರಾದರೂ ಪೂಜೆ ಮಾಡೋರಿದ್ದರೆ ಮಾಡ್ಬೋದು. ಆದರೆ ನಾವು ಮೈಲಿಗೆನ ಸೋಕಿಸ್ಬಾರ್ದು, ಸಪ್ರೇಟಾಗಿ ಕೂತಿದ್ರೆ ಮಾತ್ರ ಪೂಜೆ ಮಾಡಬೇಕು. ಮನೆಯೆಲ್ಲ ನಾವು ಮೈಲಿಗೆನ ಸೋಕ್ಸೋ ಹಾಗಿದ್ರೆ ಪೂಜೆ ಮಾಡಬಾರ್ದು. ಹಾಗಾಗಿ ನಾಲ್ಕು ದಿನ ಬಿಟ್ಟು ನಾವು ಪೂಜೆನ ಮುಂದುವರಿಸ್ಬೋದು. ಮತ್ತು ಸಂಜೆ ಒಂಬತ್ತು ಗಂಟೆ ಒಳಗಡೆ ಮಾಡಬೇಕು. ಸಂಜೆ ನಾವು ಪೂಜೆ ಮಾಡೋದ್ರಿಂದ ಬೆಳಗ್ಗೆ ಆದಷ್ಟು ಅನ್ನ ತಿನ್ನಬಾರ್ದು. ಅದ್ರ ಬದಲು ಹಣ್ಣು ತ ಹಣ್ಣುಗಳೇನಾದ್ರು ತೊಗೊಳ್ಬೋದು, ಇಲ್ಲ ಚಪಾತಿ ಆ ಥರ ಬೇರೆ ಏನಾದ್ರು ತಿಂಡಿನ ಮಾಡಿಕೊಂಡು ತಿನ್ಬೋದು. ಅನ್ನ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಸೇವಿಸಬಾರ್ದು. ಈ ಒಂಬತ್ತು ದಿನನೂ ಆದಷ್ಟು ನಾವು ಸಾತ್ವಿಕ ಆಹಾರನ ಸೇವಿಸಬೇಕು. ಮತ್ತು ಈ ಪೂಜೆ ಮಾಡಬೇಕಾದ್ರೆ ಖಂಡಿತವಾಗೂ ನಾವು ಕಾಲಭೈರವ ಅಷ್ಟಕನ ಓದ್ಕೊಳ್ಬೇಕು. ಕಾಲಭೈರವ ಅಷ್ಟಕ ಓದ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಕಾಲಭೈರವ ಅಷ್ಟಕ ಓದ್ಕೊಂಡು ವಾರಾಹಿ ಪೂಜೆನ ಮಾಡಿ ಅಥವಾ ವಾರಾಹಿ ಸ್ತೋತ್ರಗಳನ್ನ ನಾವು ಹೇಳ್ಕೊಳ್ಬೋದು. ಮತ್ತು ಲಲಿತಾ ಸಹಸ್ರನಾಮದ ಪ್ರಕಾರ ಭಂಡಾಸುರನ ವಧೆ ಮಾಡೋದಕ್ಕೆ ಅಂತ ಲಲಿತಾದೇವಿ ಹೋಗಬೇಕಾದ್ರೆ ಆ ಲಲಿತಾದೇವಿ ಸುತ್ತಲೂ ನಾಲ್ಕು ಮಾತೃಗಣಗಳು ಇರ್ತಾರೆ. ಅದರಲ್ಲಿ ಅಶ್ವಾರೂಢ ಒಬ್ಬರು, ಸಂಪತ್ಕರಿ ಒಬ್ಬರು, ವಾರಾಹಿ ಮತ್ತು ಶ್ಯಾಮಲಾದೇವಿ. ಶ್ಯಾಮಲಾದೇವಿ ಬಂದ್ಬಿಟ್ಟು ಮಂತ್ರಿಣಿಯಾಗಿರ್ತಾಳೆ ಲಲಿತಾ ಪರಮೇಶ್ವರಿಗೆ. ಮತ್ತು ವಾರಾಹಿ ದೇವಿ ಬಂದ್ಬಿಟ್ಟು ಸೈನ್ಯಾಧ್ಯಕ್ಷಳಾಗಿರ್ತಾಳೆ. ಅಂದರೆ ಅಷ್ಟು ಸೈನಿಕೂ ತಾನೇ ದಂಡನಾಥ, ಅಂದರೆ ಸೈನ್ಯಾಧ್ಯಕ್ಷಗಳಾಗಿ ಇರ್ತಾಳೆ. ಅಂತ ದೊಡ್ಡ ದೊಡ್ಡ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೇನೆ ಈ ತಾಯಿ ಅಷ್ಟೊಂದು ದೊಡ್ಡ ಅವತಾರ ತಾಳಿರ್ಬೇಕಾದ್ರೆ ಇನ್ನು ನಮಗೆ ಬರೋಂಥ ಅಡ್ಡಿ ಆತಂಕಗಳನ್ನ ಆ ತಾಯಿ ಖಂಡಿತ ನಿವಾರಣೆ ಮಾಡೇ ಮಾಡ್ತಾಳೆ. ಆದರೆ ನಂಬಿಕೆ ಮುಖ್ಯ. ಮತ್ತು ಈ ಪೂಜೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ನಾವು ಯಾರಿಗೂ ಕೆಟ್ಟದ್ದು ಬಯಸಬಾರ್ದು. ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರಬಾರ್ದು. ಆದಷ್ಟು ನಮ್ಮ ರಕ್ಷಣೆಗೋಸ್ಕರ ನಾವು ಕೇಳ್ಕೊಬೇಕು ಹೊರತು ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ತಿದೆ, ನಮ್ಮ ಅವರಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂತಾಗಲಿ, ಅಥವಾ ಅವ್ರನ್ನ ನಾಶ ಮಾಡು, ಅವರು ಸರ್ವನಾಶ ಆಗೋಗ್ಬೇಕು, ಅವರು ಕೆಟ್ಟದಾಗಬೇಕು, ಅವರು ಹಾಳಾಗಬೇಕು ಅಂತ ನಾವು ಯಾವತ್ತೂ ಒಬ್ಬರಿಗೆ ಕೆಟ್ಟದನ್ನು ಬಯಸಬಾರ್ದು. ಅದು ಈ ಕ್ಷಣ ನಮ್ಗೆ ಒಳ್ಳೇದಾದರೂ ಅದು ಮುಂದಕ್ಕೆ ಅದಕ್ಕೆ ನಾವು ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ರಕ್ಷಣೆ ಕೊಟ್ಟು ನಮ್ಮನ್ನು ಕಾಪಾಡು ಅಂತ ಕೇಳ್ಕೊಬೇಕು ಹೊರತು ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅನ್ನೋ ಸಂಕಲ್ಪ ಮಾಡಿಕೊಂಡು ಖಂಡಿತ ನಾವು ದೇವಿ ಆರಾಧನೆ, ಈ ದೇವಿನೇ ಅಲ್ಲ ಯಾವ ದೇವ್ರಿಗೂ ನಾವು ಆ ಥರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬಾರ್ದು. ನಮಗೆ ಇಂಥವರಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂಥವರಿಂದ ನಮಗೆ ರಕ್ಷಣೆ ಕೊಟ್ಟು ಕಾಪಾಡು ಅಂತ ಮಾತ್ರ ನಾವು ಕೇಳ್ಕೊಬೇಕು ಹೊರತು ಇನ್ನೊಬ್ಬರಿಗೆ ಯಾವತ್ತೂ ನಾವು ಕೆಟ್ಟದ್ದು ಬಯಸಬಾರ್ದು. ಮತ್ತು ಈ ಆರನೇ ತಾರೀಕಿಂದ ಶುರು ಆಗ್ತಿರೋ ಈ ವಾರಾಹಿ ನವರಾತ್ರಿ ಒಂಬತ್ತು ದಿನ ಖಂಡಿತ ಪೂಜೆ ಮಾಡ್ಕೊಳ್ಳಿ. ಒಂದು ವೇಳೆ ಒಂಬತ್ತು ದಿನ ಪೂಜೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ಏಳು ದಿನ ಆದರೂ ಮಾಡ್ಕೊಳ್ಬೋದು, ಐದು ದಿನ ಆದರೂ ಮಾಡ್ಕೊಳ್ಬೋದು. ಆಗಲಿಲ್ಲ ಅಂದರೆ, ಸಾಧ್ಯ ಆಗಲಿಲ್ಲ ಅಂದರೆ ಕೊನೆ ಪಕ್ಷ ಒಂದು ಮೂರು ದಿನನಾದರೂ ಮಾಡ್ಕೊಳ್ಬೇಕು. ಪ್ರತಿದಿನ ಬೆಲ್ಲದ ಪಾನಕ ಮತ್ತು ತಾಯಿಗೆ ದಾಳಿಂಬೆ ಹಣ್ಣಂದರೆ ತುಂಬ ಇಷ್ಟ, ಅದು ನೈವೇದ್ಯ ಮಾಡಬೇಕು. ಅದ್ರ ಜೊತೆಗೆ ಲಡ್ಡು ಬರಂಗಿದ್ರೆ ಲಡ್ಡು ಮಾಡ್ಬೋದು, ಇಲ್ಲ ಅಂದರೆ ರವೆ ಲಡ್ಡು ನೈವೇದ್ಯ ಮಾಡಿ ಆ ತಾಯಿಗೆ ಅರ್ಪ್ ಇದು ನೈವೇದ್ಯ ಮಾಡ್ಬೋದು. ಕೊನೆ ದಿನ ಒಂಬತ್ತನೇ ದಿನ ಆದಮೇಲೆ, ಅಂದರೆ ಕೊನೆ ದಿನ ಅಂದರೆ ಒಂಬತ್ತು ದಿನ, ಒಂಬತ್ತನೇ ದಿನಕ್ಕೆ ನಾವು ಆ ತಾಯಿಗೆ ಮಡಲಕ್ಕಿ ತುಂಬಿಸ್ತೀವಲ್ಲ, ಆ ಟೈಮಲ್ಲಿ ಸೀರೆ ಬ್ಲೌಸ್ ಪೀಸ್ ಎಲ್ಲ ಇಟ್ಟು ಬಳೆ ಇಟ್ಟು ಆ ತಾಯಿಗೆ ನಾವು ಸಮರ್ಪಣೆ ಮಾಡಬೇಕು. ಹಾಗಾಗಿ ಈ ಒಂಬತ್ತು ದಿನ ಖಂಡಿತ ಪೂಜೆ ಮಾಡ್ಕೊಳ್ಳಿ. ಆ ತಾಯಿ ಅನುಗ್ರಹ ಖಂಡಿತ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಆಶಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.